ಇವತ್ತು ಬ್ಯೂಟಿಫುಲ್ ಆಗಿರೋ patchwork crop top ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇರುವಂತಹ ಚಿಕ್ಕ ಚಿಕ್ಕ ಬಟ್ಟೆಗಳು ಏನೂ ಮಾಡೋಕ್ಕೆ ಆಗಲ್ಲ ಅಂತ ಯೋಚನೆ ಮಾಡ್ತಾ ಇದ್ದರೆ ಅದರಲ್ಲಿ ಬ್ಯೂಟಿಫುಲ್ ಆಗಿ ಟಾಪ್ ಕೂಡ ಮಾಡ್ಬೋದು. ಮೊದಲು ಇರೋ ಎಲ್ಲ ಬಟ್ಟೆಗಳನ್ನು ನಾನು ಫೈವ್ ಇಂಚಸ್ದು ಸ್ಕ್ವೇರ್ ಪೀಸ್ಗಳನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪೀಸ್ಗಳಿದ್ರೆ ಕ್ರಾಪ್ ಟಾಪನ್ನು ಈಸಿಯಾಗಿ ಮಾಡ್ಬೋದು. ಹಾಗಾಗಿ ಫಸ್ಟು ನಾನು ಪೀಸ್ಗಳನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಬಟ್ಟೆ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಸೈಡ್ ಮಾಡಬೇಕಾಗತ್ತೆ, ಚಿಕ್ಕದಾಗಿ ಕೂಡ ಮಾಡ್ಕೋಬೋದು. ನೋಡಿ, ಎಷ್ಟೊಂದು ಪೀಸ್ಗಳನ್ನು ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಯಾವ ರೀತಿ ಬೇಕೋ ಆ ರೀತಿಯಾಗಿ ಫಸ್ಟು ನಾವು ಜೋಡಿಸ್ಕೊಂಡು ಒಂದು ಸಲ ಅದನ್ನು ಡಿಸೈನನ್ನು ಸೆಟ್ ಮಾಡ್ಕೋಬೇಕು. ನಾನು ಈ ರೀತಿಯಾಗಿ ಜೋಡಿಸ್ಕೊಂಡು ಈಗ ಒಂದೊಂದನ್ನು ಜೋಡಿಸ್ಕೊಂಡು ಸ್ಟಿಚ್ ಹಾಕ್ತಾ ಹೋಗ್ತೀನಿ. ಎಲ್ಲದಕ್ಕೂ ಡಬಲ್ ಸ್ಟಿಚ್ಚನ್ನು ಹಾಕಬೇಕು, ಇಲ್ಲಾಂದರೆ ಸ್ಟಿಚ್ ಮಾಡೋವಾಗ ಕಟ್ ಮಾಡೋವಾಗ ಅದು ಮತ್ತೆ ಬಿಟ್ಕೊಂಡು ಬರುತ್ತೆ. ಹಾಗಾಗಿ ಸ್ಟಿಚ್ ಹಾಕಿ ಅದರ ಮೇಲೆ ಟಾಪ್ ಸ್ಟಿಚ್ಚನ್ನು ಕೂಡ ಹಾಕಿ ಫಸ್ಟು ಸೆಕ್ಯೂರ್ ಮಾಡ್ಕೋಬೇಕು. ನೋಡಿ, ಈ ಥರದ್ದು ನಾಲ್ಕು ಪೀಸ್ ರೆಡಿಯಾಗಿದೆ. ಈಗ ಅದೆಲ್ಲವನ್ನು ಸೇರಿಸಿ ಮತ್ತೆ ಸ್ಟಿಚ್ ಹಾಕ್ತಾ ಇದ್ದೀನಿ ನಾನು. ಇವಾಗ ಕ್ರಾಪ್ ಟಾಪಿಂದು ಅಟ್ಯಾಚ್ಮೆಂಟ್ ಮುಗ್ದಿದೆ. ಲೈನಿಂಗ್ ಮೇಲೆ ಮಾರ್ಕ್ ಮಾಡ್ಕೋತೀನಿ. ಲೈನಿಂಗ್ ಡಬಲ್ ಫೋಲ್ಡಲ್ಲಿ ತೊಗೊಂಡಿದ್ದೀನಿ. Neck width three inches, deep six ತೊಗೊಂಡಿದ್ದೀನಿ. ಹಾಗೆಯೇ shoulder seven inches, arm hole ಕೂಡ seven inches, chest nine inches plus two inches margin, ಹಾಗೆಯೇ waist eight inches plus two inches margin ತೊಗೊಂಡಿದ್ದೀನಿ. Total length twenty one inches ಇದೆ. ಈಗ ಎಲ್ಲ ಮಾರ್ಕ್ ಮಾಡಿಕೊಂಡು ಅದೇ ಪ್ರಕಾರದಲ್ಲಿ ಇವಾಗ ಕಟ್ ಮಾಡ್ಕೋಬೇಕು. ಈಗ ಫ್ರಂಟ್ ನೆಕ್ ಕಟ್ ಮಾಡಿದ್ದೀನಿ. ಬ್ಯಾಕ್ ನೆಕ್ ಸ್ವಲ್ಪ ಡೀಪ್ ಇರೋದ್ರಿಂದ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ಆರ್ಮ್ ಹೋಲ್ ಕೂಡ ಮಾರ್ಕ್ ಮಾಡಿಕೊಂಡು ಫಸ್ಟು ಫ್ರಂಟ್ ಪಾರ್ಟನ್ನು ನಾನು ಕಟ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಸೇಮ್ ಕೂಡ ಮಾಡ್ಕೋಬೋದು ನೆಕ್ಕು. ನಾನು ಸ್ವಲ್ಪ ಡೀಪ್ ಇಟ್ಟಿರೋದ್ರಿಂದ ಸಪ್ರೇಟಾಗಿ ಮಾಡ್ಕೋತಾ ಇದ್ದೀನಿ. ಇವಾಗ ಬ್ಯಾಕ್ ನೆಕ್ಕನ್ನು ಕಟ್ ಮಾಡಿಬಿಟ್ಟು ಸಪ್ರೇಟ್ ಮಾಡಿಕೊಂಡು ಆ ಫ್ರಂಟ್ ಆರ್ಮ್ ಹೋಲ್ಗೆ ಸ್ವಲ್ಪ ಮಾರ್ಕ್ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೋತೀನಿ. ಈಗ ಆ್ಯಸ್ it is ಏನು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೆ ಅದನ್ನು ಪ್ಯಾಚ್ ವರ್ಕ್ ಬಟ್ಟೆ ಏನು ರೆಡಿಯಾಗಿತ್ತು ಅದರ ಮೇಲ್ಗಡೆಗೆ ಪಿನ್ ಮೂಲಕ ಸೆಕ್ಯೂರ್ ಮಾಡಿಕೊಂಡು ಸೇಮ್ ಟು ಸೇಮ್ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಬೇರೆ ಎಲ್ಲ ಲೈನಿಂಗ್ ಟಾಪ್ಗಳನ್ನು ಹೇಗೆ ಸ್ಟಿಚ್ ಮಾಡ್ತೀವೋ ಸೇಮ್ ಅದೇ ಪ್ಯಾಟರ್ನಲ್ಲಿ ಇದನ್ನು ಕೂಡ ಸ್ಟಿಚ್ ಮಾಡಿದ್ರೆ ಕ್ರಾಪ್ ಟಾಪ್ ರೆಡಿ ಆಗುತ್ತೆ. ಚಿಕ್ಕ ಚಿಕ್ಕ ಬಟ್ಟೆಗಳು ತುಂಬ ಇದೆ, ಏನು ಮಾಡೋದು, ಬಿಸಾಕೋಕ್ಕೆ ಮನಸ್ಸಾಗ್ತಾ ಇಲ್ಲ ಅಂತ ಅನಿಸಿದರೆ ಈ ರೀತಿಯಾಗಿ ಕ್ರಿಯೇಟಿವ್ ಆಗಿ ಏನಾದರೂ ಮಾಡ್ಬೋದು. ಲಾಂಗ್ ಟಾಪ್ ಕೂಡ ಇದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸ್ಕರ್ಟ್ ಮಾಡಿದ್ರೆ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ಪ್ಯಾಚ್ ವರ್ಕ್ ಮಾಡಬೇಕು ಅಂದರೆ ಸ್ವಲ್ಪ ಪೇಷನ್ಸ್ ಜಾಸ್ತಿ ಬೇಕು. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. Thank you.